ಇನ್ನು ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಅತಿ ದೊಡ್ಡ ಕಲಾವಿದ ಮತ್ತು ಬಾಲನಟಿಯಾಗಿ ಅಭಿರುಚಿಯಾಗಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಬೇಬಿ ಇಂದಿರಾ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಸಿನಿಮಾ ರಂಗಕ್ಕೆ ಅದೊಂದು ಆಘಾತಕಾರಿದ ವಿಚಾರ. ಎಂಬತ್ತೆರಡು ಎಂಬತ್ಮೂರಲ್ಲಿ ಬಂದಂಥ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ ಆಗಿರ್ಬೋದು, ಪ್ರಚಂಡ ಪುಟಾಣಿಗಳಾಗಿರ್ಬೋದು, ಇವೆಲ್ಲ ಬ್ಲಾಕ್ ಬಸ್ಟರ್ ಹಿಟ್ ಕೂಡ ಆಯಿತು. ತದನಂತರ ಹದಿನೆಂಟನೇ ವಯಸ್ಸಿನಲ್ಲೇ ಇವರು ಮದುವೆ ಸಹ ಆಗ್ತಾರೆ. ತೊಂಬತ್ತೆರಡನೇ ವಯ ಇಸ್ವಿಯಲ್ಲಿ ಮದುವೆ ಸಹ ಆಗಿ ತಮಿಳುನಾಡಿನ ಖ್ಯಾತ ಉದ್ಯಮಿ ಜೊತೆ ಲೈಫನ್ನು ಕೂಡ ಸೆಟಲ್ ಆಗ್ತಾರೆ. ಸದ್ಯ ಇವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಒಬ್ಬ ಇಬ್ಬರು ಕೂಡ ಫಾರಿನಲ್ಲಿ ಒಳ್ಳೆ ಒಳ್ಳೆ ಉದ್ಯಮವನ್ನು ಮಾಡಿಕೊಂಡು ಮತ್ತು ಸ್ವಂತ ಉದ್ಯೋಗದಲ್ಲೂ ಕೂಡ ಇದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯ ತಮಿಳುನಾಡಿನ ಚೆನ್ನೈನಲ್ಲಿ ಸದ್ಯ ಅವರು ವಾಸವಾಗಿದ್ದಾರೆ. ಬರೋಬ್ಬರಿ ನಲವತ್ತು ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ದೂರನೇ ಉಳಿದ್ರು ಅಂತ ಹೇಳ್ಬೋದು. ಇತ್ತೀಚೆಗೆ ಒಬ್ಬರು ಯೂಟ್ಯೂಬ್ನವರು ಹೋಗಿ ಕೇಳಿದರು, ಸಿನಿಮಾ ರಂಗಕ್ಕೆ ಮತ್ತೆ ಮರಳೋದಿಲ್ಲ ಮೇಡಮ್? ಖಂಡಿತವಾಗ್ಲೂ ಮರಳೋದಿಲ್ಲ, ಉದ್ಯಮದ ಕಡೆ ಕಂಪ್ಲೀಟಾಗಿ ಒಲವು ಕೊಟ್ಟಿದ್ದೇನೆ. ನಾನು ಇಲ್ಲಿದ್ದೀನಿ ಅಂತ ಹೇಗೆ ಹುಡ್ಕೊಂಬಂದ್ರೆ ನನಗೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗ್ತದೆ. ಸಿನಿಮಾ ರಂಗದಲ್ಲಿ ನನಗೆ ತೊಂಬತ್ತೆರಡನೇ ಇಸ್ವಿಯಲ್ಲೇ ನನಗೆ ಸಾಕಾಯಿತು, ಹಾಗಾಗಿ ನಾನು ಬಿಟ್ಟಿದ್ದೇನೆ. ಅದು ಬಿಟ್ಟರೆ ಸಿನಿಮಾ ರಂಗಕ್ಕೆ ಮತ್ತೆ ನಾನು ಮರಳ್ತೇನೆ, ಪೋಷಕ ಪಾತ್ರ ಅವೆಲ್ಲ ಸುಳ್ಳು, ಖಂಡಿತವಾಗಿ ನಾನು ವಾಪಸ್ ಬರೋದಿಲ್ಲ.